ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನನ್ನನ್ನು ಪ್ರಶ್ನೆ ಮಾಡೋಕ್ಕೆ ಮುಂಚೆ ಅಥವಾ ಇನ್ನೊಬ್ಬರನ್ನ ನಾವು ಯಾವ್ಯಾವ ಅನುದಾನನ ಕಮಿಷನ್ ತಗೊಳ್ಳೋದಕ್ಕೋಸ್ಕರ ನಾವು ಅನುದಾನ ತಂದಿರ್ತೀವಿ ಅಂತ ಆಲೋಚನೆ ಮಾಡಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತೀವಿ. ನನ್ನನ್ನು ಇವತ್ತು ಜನ ಆಯ್ಕೆ ಮಾಡಿದ್ದಾರೆ. ಹಿಂದೆ ಭಾಳ ಜನ ಶಾಸಕರನ್ನ ಆಯ್ಕೆ ಮಾಡಿರ್ತಾರೆ ಒಂದು ಸ್ಥಾನಮಾನಕ್ಕೆ. ನಾವು ಒಂದು ರಸ್ತೆಗಳಾಗಲಿ, ಕ್ಷೇತ್ರನ ಅಭಿವೃದ್ಧಿ ಮಾಡೋದಕ್ಕಾಗಲಿ, ಬಿಲ್ಡಿಂಗ್ ಗ್ರ್ಯಾಂಟ್ಸು, ಕ್ಷೇತ್ರ ಅಭಿವೃದ್ಧಿಗೆ ಯಾಕೆ ಅನುದಾನ ತರ್ತೀವಿ ಅಂತ ನನಗೆ ನಾನು ಹೆಂಗೆ ಪ್ರಶ್ನೆ ಮಾಡ್ಕೋತೀನೋ, ಇನ್ನೊಬ್ಬರು ಆ ಜಾಗದಲ್ಲಿದ್ದವರು ಪ್ರಶ್ನೆ ಮಾಡ್ಕೊಬೇಕಾಗತ್ತೆ. ಯಾಕೆ ಮಾಡ್ಕೋಬೇಕಾಗತ್ತೆ ಪ್ರಶ್ನೆ ನೀವೇ ಕೇಳ್ತಾ ಇರ್ತೀರ ಪದೇ ಪದೇ. ಅಷ್ಟೇ, ಪಾಲಾರ್ ನದಿ ಇದು ನಂದಿ ಬೆಟ್ಟದಲ್ಲಿ ಹುಟ್ಟುತ್ತೆ, ನಂದಿಯಲ್ಲಿ ಹುಟ್ಟುತ್ತೆ. ಅಲ್ಲಿಂದ ಹುಟ್ಟಿ ಹರಿದಾಗ ಎಲ್ಲೆಲ್ಲಿ ಕೆರೆಗಳು ತುಂಬಿಕೊಂಡು ಎಲ್ಲೆಲ್ಲಿವರೆಗೂ ಹೋಗೋದಕ್ಕೆ ಆ ಪ್ರಕೃತಿ ನಿಯಮ ಇದೆ, ಅದನ್ನು ತಪ್ಸೋಕ್ಕಾಗಲ್ಲ. ಅದಾದಮೇಲೆ ಇದು ನಮಗೆ ಬೇಸಿಗೆ ಅಭಾವನ ತೀರಿಸುತ್ತೆ ಈ ತಾಯಿ. ಅದಕ್ಕೋಸ್ಕರ ನಾವು ಈ ತಾಯಿಗೆ ಪೂಜೆ ಮಾಡೋದು, ಎಲ್ಲ ಗೌರವ ತೋರಿಸೋದು. ನಾವು ಮೀನು ಹಿಡಿಯೋರು, ರೈತರು, ಅಲ್ಲೆಲ್ಲ ಭತ್ತ ಬೆಳೆಯೋರು, ಈ ಪಂಚಾಯತಿಯವರು ಎಲ್ಲರದು ಫಸ್ಟ್ ಪೂಜೆ ಅಂತ ಮಾಡಿ ಆ ತಾಯಿಗೆ ಬಾಗಿನ ಅರ್ಪಿಸೋದು. ಆ ಭಾಗ್ಯ ಸಿಕ್ಕಿದೆ.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ ಸಹನಾವವತು ಸಹನಾಂ
ಗೌರವ ಇಟ್ಕೊಂಡಿದ್ದೀನಿ. ನಾನು ಯಾವತ್ತೂ ಏನು ಮಾತಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೀನಿ. ಮಾತಾಡೋ ಮನಸ್ಥಿತಿಯಲ್ಲಿ ನಾನಿಲ್ಲ. ಯೋಚನೆ ಮಾಡಿ, ನಾವು ರೆವಿನ್ಯೂ ಇಲಾಖೆ ತೊಗೊಂಡು ಬಂದಿದ್ದೀವಿ, ಅದನ್ನು 10 ಕೋಟಿಯಲ್ಲೇ ಕೆಲಸ ಮಾಡಿದ್ದೀನಿ. ರೆವಿನ್ಯೂ ಇಲಾಖೆ ಅದು ರೈತರಿಗೆ ಮತ್ತು ನಮ್ಮ ನಗರ ಭಾಗದಲ್ಲಿ ಕ್ಯಾಸ್ಟು ಇನ್ಕಮ್ ಸರ್ಟಿಫಿಕೇಟು, ಅವ್ರ ಸಮಸ್ಯೆಗಳನ್ನ, ಏನೇನು ಸಮಸ್ಯೆಗಳಿರುತ್ತೆ, ರೆವಿನ್ಯೂ ಇಲಾಖೆದೇ ತುಂಬ ಸಮಸ್ಯೆಗಳಿರುತ್ತೆ, ಅದನ್ನು ಬಗೆಹರಿಸಲಿ ಅಂತ ನಾವು 10 ಕೋಟಿ ಅನುದಾನ ತಂದಿದ್ದೀವಿ. RTO office ಕೂಡ 10 ಕೋಟಿಯಲ್ಲೇ ಕೆಲಸ ಮಾಡಿದ್ದಾರೆ. ಹಾಸ್ಪಿಟ್ಲು ಕೂಡ 7-8 ಕೋಟಿಯಲ್ಲಿ ಕೆಲಸ ಮಾಡಿದ್ದಾರೆ. ಈಗ ನಾನು ಇನ್ನೂ ಒಂದು 5-6 ಕೋಟಿಯಷ್ಟು ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲನ್ನ ಅಭಿವೃದ್ಧಿ ಮಾಡಬೇಕು ಅಂತ ಅನುದಾನ ತಂದಿದ್ದೀನಿ. ಅದಾದಮೇಲೆ ಅಂಬೇಡ್ಕರ್ ಅವ್ರಿಗೆ ಗೌರವ ಇದೆಯಾ, ನಮಗೆ ಸಿದ್ಧಾಂತಗಳಿದೆಯಾ, ರೀತಿ ನೀತಿ ಇದೆಯಾ, ಆಮೇಲೆ ಜನ ನಮ್ಮನ್ನು ಪ್ರಶ್ನೆ ಮಾಡಲಿ. ಯಾಕಂದರೆ ಜನನೇ ನಮ್ಮನ್ನು ಆಯ್ಕೆ ಮಾಡೋರು. ಅದಕ್ಕೂ ನಾವು 11 ಕೋಟಿಯಷ್ಟು ಅನುದಾನ ಮಂಜೂರು ಮಾಡಿ ಸರ್ಕಾರದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತೊಗೊಂಡು ಅದು ಪ್ಲ್ಯಾನ್ ಅಪ್ರೂವಲ್ಗೆ ಹೋಗಿ ಅದರದ್ದು ಭೂಮಿ ಪೂಜೆ ಮಾಡುವಂಥ ದಿನಗಳನ್ನು ನಾವು ನೋಡ್ತಾ ಇದ್ದೀವಿ. ಇನ್ನೇನು ನೆಕ್ಸ್ಟ್ ಅದರದ್ದು ಭೂಮಿ ಪೂಜೆ ಆಗುತ್ತೆ. ಆಮೇಲೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನನ್ನನ್ನು ಪ್ರಶ್ನೆ ಮಾಡೋಕ್ಕೆ ಮುಂಚೆ ಅಥವಾ ಇನ್ನೊಬ್ಬರನ್ನ, ನಾವು ಯಾವ್ಯಾವ ಅನುದಾನನ ಕಮಿಷನ್ ತಗೊಳ್ಳೋದಕ್ಕೋಸ್ಕರ ನಾವು ಅನುದಾನ ತಂದಿರ್ತೀವಿ ಅಂತ ಆಲೋಚನೆ ಮಾಡಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತೀವಿ. ನನ್ನನ್ನು ಇವತ್ತು ಜನ ಆಯ್ಕೆ ಮಾಡಿದ್ದಾರೆ. ಹಿಂದೆ ಬಹಳ ಜನ ಶಾಸಕರನ್ನ ಆಯ್ಕೆ ಮಾಡಿರ್ತಾರೆ ಒಂದು ಸ್ಥಾನಮಾನಕ್ಕೆ. ನಾವು ಒಂದು ರಸ್ತೆಗಳಾಗಲಿ, ಕ್ಷೇತ್ರನ ಅಭಿವೃದ್ಧಿ ಮಾಡೋದಕ್ಕಾಗಲಿ, ಬಿಲ್ಡಿಂಗ್ ಗ್ರಾಂಟ್ಸು, ಕ್ಷೇತ್ರ ಅಭಿವೃದ್ಧಿಗೆ ಯಾಕೆ ಅನುದಾನ ತರ್ತೀವಿ ಅಂತ ನನಗೆ ನಾನು ಹೆಂಗೆ ಪ್ರಶ್ನೆ ಮಾಡ್ಕೋತೀನೋ, ಇನ್ನೊಬ್ರು ಆ ಜಾಗದಲ್ಲಿದ್ದವರು ಪ್ರಶ್ನೆ ಮಾಡ್ಕೊಬೇಕಾಗತ್ತೆ. ಯಾಕೆ ಮಾಡ್ಕೋಬೇಕಾಗತ್ತೆ ಪ್ರಶ್ನೆ? ನೀವೇ ಕೇಳ್ತಾ ಇರ್ತೀರ ಪದೇ ಪದೇ. ನನ್ನನ್ನು ಹೆಂಗೆ ಪ್ರಶ್ನೆ ಕೇಳ್ತೀರಾ? ನನ್ನನ್ನು ಕಡಿಮೆ ಪ್ರಶ್ನೆ ಕೇಳ್ತೀರಾ, ಅದಾದ್ಮೇಲೆ ಪ್ರಶ್ನೆ ಬೇರೆಯವ್ರನ್ನ ಜಾಸ್ತಿ ಕೇಳ್ತಾ ಇರ್ತೀರ. ಖಂಡಿತ ಪ್ರತಿಯೊಂದರಲ್ಲೂ ನಾನು ಅಕೌಂಟಬಿಲಿಟಿ ನೋಡೋ ಅಂಥವಳು. ಒಂದು ವಿದ್ಯಾವಂತಳಿಗೆ ಅವಕಾಶ ಕೊಟ್ಟಿದ್ದಾಳೆ. ಅದು 224 ಕ್ಷೇತ್ರದಲ್ಲಿ ಹೆಣ್ಮಕ್ಳು ಬಹಳ ಕಡಿಮೆ ಜನ ಗೆದ್ದಿದ್ದಾರೆ. ಅದರಲ್ಲಿ ಐದಾರು ಜನದಲ್ಲಿ ನಾನು ಒಬ್ಳು ಮಾತ್ರ ಗೆದ್ದಿದ್ದೀನಿ. ನಾಲ್ಕು ದಿಕ್ಕಲ್ಲಿ ಒಂದು ಹೆಣ್ಮಗು ಗೆದ್ದಿದ್ದೀನಿ. ನನಗೆ ಅವಕಾಶ ಕೊಟ್ಟಾಗ ನನ್ನ ಕ್ಷೇತ್ರ ಹೆಂಗಿದೆ ಅನ್ನೋ ಅಂಥದನ್ನು ಮಾತ್ರ ನಾನು ಅದರ ಪಾತ್ರ ಆಗಿದೆ. ಒಂದು ಹೆಣ್ಮಗುಗೆ, ಒಂದು ವಿದ್ಯಾವಂತ ಹೆಣ್ಮಗುಗೆ ಅವಕಾಶ ಕೊಟ್ಟರೆ ಶಾಸಕಳಾಗಿ ಯಾವ ಥರ ಆ ಕ್ಷೇತ್ರನ ಒಂದು ಮಾದರಿಯಾಗಿ ಇಡ್ತಾಳೆ, ಅವಕಾಶ ಆಗತ್ತೆ ಕೆಲಸ ಮಾಡಲಿಕ್ಕೆ ಅವ್ರ ಆಶೀರ್ವಾದ ತಗೊಂಡು ಅನ್ನೋ ಒಂದೇ ಒಂದು ಸಂಕಲ್ಪ ಬಿಟ್ಟರೆ ಇದರಿಂದ ಬೇರೆ ಇನ್ನೇನು ಉದ್ದೇಶಗಳಿರಲ್ಲ, ದುರುದ್ದೇಶಗಳೂ ಇರಲ್ಲ. ಅವಕಾಶ ಎಲ್ರಿಗೂ ಸಿಗಲ್ಲ, ಸಿಕ್ಕಿದೆ. ಸಿಕ್ಕಿರೋ ಅವಕಾಶಕ್ಕೆ ಸಭ್ಯತೆಯಿಂದ, ಜವಾಬ್ದಾರಿಯಿಂದ ಒಂದು ಕಾರ್ಯಕಲ್ಪ ಮಾಡೋದಿದೆ ಅಲ್ಲ, ಅದು ತಪಸ್ಸು. ಆ ತಪಸ್ಸು ನನ್ಗೆ ಯಾವತ್ತು ಮಾತಾಡಬೇಕು, ನಿಮ್ಮ ಎಲ್ಲ ಸ್ಟೇಟ್ಮೆಂಟ್ಸ್ಗೆ ರಿಯಾಕ್ಟ್ ಮಾಡ್ಬೇಕಂತ ದೇವ್ರು ನನ್ಗೆ ಆ ಬುದ್ಧಿ ಕೊಟ್ಟಿಲ್ಲ, ಮುಂದೆ ಕೊಡ್ಲೂಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದೆ ಯಾವ ಸಂದರ್ಭದಲ್ಲೂ ನಾನು ಯಾವುದೇ ಒಂದು ಹೇಳಿಕೆಗಳಿಗೆ, ನಾನು ಸ್ಟೇಟ್ಮೆಂಟ್ಸ್ಗೆ ರಿಯಾಕ್ಟ್ ಮಾಡ್ಬೇಕನ್ನೋ ಮನಸ್ಥಿತಿಯಲ್ಲಿ ನಾನಿಲ್ಲ. ಬಟ್ ಅವಕಾಶ ಕೊಟ್ಟಾಗ ದೇವರು ನನ್ನ ಶ್ರದ್ಧೆ ನನ್ನ ಕೆಲಸದಲ್ಲಿ ತೋರಿಸೋಣ, ನನ್ನ ಪ್ರಾಮಾಣಿಕತೆ ಜನಗಳನ್ನ ಇನ್ನೂ ಒಳ್ಳೆ ರೀತಿ ಅವ್ರನ್ನ ಶಕ್ತಿ ತುಂಬೋ ಅಂಥದ್ರಲ್ಲಿ ನನ್ನ ಪ್ರಾಮಾಣಿಕತೆ ಇರಲಿ ಅಂತ ನಾನು ಇವತ್ತು ಪೂಜೆ ಮಾಡಿ ತಾಯಿ ಗಂಗೆಗೆ ನಾನು ಬಾಗಿನ ಅರ್ಪಿಸಿದ್ದೀನಿ. ಆ ತಾಯಿಗೂ ಸಂಕಲ್ಪ ಮಾಡ್ತೀನಿ, ನಾನು ಎಷ್ಟು ದಿನ ಈ ಕ್ಷೇತ್ರದಲ್ಲಿ ಕಾಲಿಡ್ತೀನಿ, ಇದೇ ರೀತಿ ರೈತರು ಚೆನ್ನಾಗಿರ್ಬೇಕು, ಬಡವ್ರು ಚೆನ್ನಾಗಿರ್ಬೇಕು, ನನ್ನ ಕ್ಷೇತ್ರ ಎಲ್ಲ ಕ್ಷೇತ್ರಕ್ಕಿಂತ ಮಾದರಿಯಾಗಿರ್ಬೇಕು ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡಿ ಬಾಗಿನ ಅರ್ಪಿಸಿದ್ದೀನಿ. ಎಲ್ಲ ಇದು ಸಮಸ್ಯೆಗಳಿಗೂ ಈ ನೀರನ್ನ ಅವ್ರ ಸಮಸ್ಯೆಗಳಿಗೆ ಬಗೆಹರಿಸೋದಕ್ಕೋಸ್ಕರನೇ ಈ ನೀರನ್ನ ನಾವು ಸಂರಕ್ಷಣೆ ಮಾಡ್ಕೊಬೇಕಾಗಿದೆ. ನನಗೆ ಗೊತ್ತಿಲ್ಲ ಅನ್ನೋ ಪದ ನಾವು ಹೇಳಿದ್ರೆ ತಪ್ಪಾಗುತ್ತೆ. KGFಗೂ ನೀರು ಹರಿಸ್ಬೇಕು ಅಂತಂದ್ರೆ ಅಮೃತ ಯೋಜನೆಯಲ್ಲಿ ನಾವು ಪೈಪ್ಲೈನ್ ಮಾಡಿದ್ದೀವಿ, 11 to 12 kilometers. ಆ ಪೈಪ್ಲೈನ್ ಕೂಡ ಸರಿಯಾದ ರೀತಿ ಆಗಿದೆ. ಮತ್ತು ಇದಕ್ಕೆ ಏನಿದೆ, ಬೇತಮಂಗಲ ಅಲ್ಲಿ ಕೆಲವೊಂದು thanks ಅಂದರೆ ಅಲ್ಲೇ ಹಿಂದೆ ಬ್ರಿಟಿಷರ್ಸ್ ಟೈಮಲ್ಲಿ ಒಂದು ರೀತಿ ಅವರೇ ನೀರನ್ನ ಶುದ್ಧೀಕರಣ ಮಾಡಿ ಕೊಡ್ತಾಯಿದ್ರು. ಮುಂದೆ ಕೂಡ ಅದೇ ಪ್ರೋಸೆಸ್ನ ಮಾಡಬೇಕಾಗುತ್ತೆ. ಮಳೆ ಬಂದಾಗ ಯಾವ್ಯಾವ ನೀರು ಹರಿದು ಬರುತ್ತೋ ಆವಾಗ ನಾವು ಮಾಡೋಕ್ಕಾಗಲ್ಲ. ಅದಾದಮೇಲೆ ತದನಂತರ ದಿನಗಳಲ್ಲಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಆ ಸಂದರ್ಭದಲ್ಲಿ ಈ ನೀರನ್ನ ಮುಂದೆ ಉಪಯೋಗ ಮಾಡಿಕೊಳ್ಳೇಬೇಕು. ಕೆಜಿಎಫ್ಗೆ, ಬೇತ್ಮಂಗ್ಲಕ್ಕೆ ಯಾವ್ಯಾವ ಭಾಗಕ್ಕೆ ಇಲ್ಲಿಂದ ನಾವು ನೀರನ್ನ ತಗೊಂಡಿಲ್ಲ. ಅಲ್ಲಿ ಪಂಪ್ ಹೌಸ್ ಇದೆ. ಎಲ್ಲಿ? ಬೇತ್ಮಂಗ್ಲಲ್ಲಿ. ಬೇತಮಂಗಲ ಟೌನ್ಗೂ ನೀರು ಕೊಟ್ಟಿದ್ದಾರೆ. ಅದಾದಮೇಲೆ ಕೆಜಿಎಫ್ಗೂ ಭಾಳ ವರ್ಷಗಳ ಕಾಲ ನೀರು ಕೊಟ್ಟಿದ್ದಾರೆ. ಆ ಒಂದು ಪದ್ಧತಿನೂ ಕೂಡ ಇದೆ. ಮುಂದಕ್ಕೆ ನಾವು ಅದನ್ನು ವ್ಯವಸ್ಥಿತವಾಗಿ ಮಾಡ್ತೀವಿ. ಅದಕ್ಕೆ ಅಂತ ಒಂದು ಇಲಾಖೆ ಇದೆ. ಆ ಇಲಾಖೆ ಮುಖಾಂತರ ಅವರಿಗೆ ನಾವು ಮಾರ್ಗದರ್ಶನ ಕೊಟ್ಟು ಈ ನೀರನ್ನ ಯೋಗ್ಯವಾಗಿ ಬಳಸ್ಕೊಳ್ಳೋ ಅಂಥದ್ದನ್ನು ಟೆಕ್ನಿಕಲಿ ಅದು ನೀರು ಪ್ರೂವನ್ ಆಗಬೇಕು. ಇದನ್ನು ನಾವು ಬೇರೆ ಬೇರೆ ಅಂದರೆ ಕುಡಿಯೋ ನೀರಿಗೆ ಉಪಯೋಗ ಮಾಡ್ಕೊಳ್ಳೋ ಅಂಥ ವ್ಯವಸ್ಥೆ ಮಾಡಿಕೊಂಡು ನಾವು ಬೇತ್ಮಂಗ್ಲದಿಂದ ಕೆಜಿಎಫ್ಗೆ ಮತ್ತು ಮೈನಿಂಗ್ ಏರಿಯಲ್ಲಿ ಬಹಳ ಏರಿಯಾಗಳಿಗೆ ನಾವು ನೀರು ಕೊಡ್ತಾ ಇದ್ವಿ. ಆ ಜಾಗಕ್ಕೆ ಮತ್ತೆ ಅದನ್ನು ಮತ್ತೆ ರೂಢಿ ಮಾಡಲೇಬೇಕು. ನಾವು ಬೋರ್ವೆಲ್ ವಾಟರ್ಸ್ಗೆ ಡಿಪೆಂಡ್ ಆಗುವಂಥ ಆಲೋಚನೆ ನಮಗಿಲ್ಲ.
ಮೇಡಮ್ ಅದು
ಅದಕ್ಕೋಸ್ಕರನೇ ಈ ಯೋಚನೆನೂ ಮಾಡ್ತಾ ಇದ್ದೀವಿ. ಇವತ್ತು ನಮ್ಗೆ ಈ ಭಾಗದಲ್ಲಿ ನೀರಿರೋದು 1 ಲಕ್ಷ ಅಲ್ಲ, 10 ಲಕ್ಷ ಜನಸಂಖ್ಯೆನೂ ಕೂಡ ಸುಧಾರಿಸುವಂಥ ವ್ಯವಸ್ಥೆ ಇದೆ. ಅದನ್ನು ಇನ್ನೂ ಸ್ವಲ್ಪ ವ್ಯವಸ್ಥಿತವಾಗಿ ಮಾಡ್ಕೋಬೇಕು ಅನ್ನೋ ಯೋಚನೆಗಳು. ಬ್ಯಾಂಗ್ಳೂರ್ ಅಂತ ಜಾಗದಲ್ಲಿ ಒಂದು ಜಾಗದಲ್ಲೂ ನದಿ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಒಂದು ಜಾಗದಲ್ಲಿ ಯಾವುದು ಜೀವ ನದಿ ಹರಿಯಲ್ಲ. ಇನ್ನ ನಮ್ಮ ಭಾಗದಲ್ಲಿ ಇಷ್ಟೆಲ್ಲ ಕೆರೆಗಳನ್ನ ನೋಡ್ತಾ ಇದ್ದೀರಾ, ಅಲ್ಲಿ 1 ಕೋಟಿ ಜನಸಂಖ್ಯೆ, 1 ಕೋಟಿ 50 ಲಕ್ಷ ಜನಸಂಖ್ಯೆ ವಾಸ ಮಾಡ್ತಾ ಇದ್ದಾರೆ. ಎಲ್ಲೂ ನೀರಿಲ್ಲ. ನಮ್ಮ ಜಾಗದಲ್ಲಿ ನೀರಿದೆ. 10 ಲಕ್ಷ ಜನನ ಸುಧಾರಿಸುವಷ್ಟು ನೀರು ದೇವ್ರು ಕೊಟ್ಟಿದ್ದಾರೆ. ಅಂದ್ರೆ ಅದೇ ನಮ್ಮ ಏನಂತ ರಿಸೋರ್ಸ್ ಅಂತ ಏನ್ ಹೇಳ್ತೀವಿ, ಇದೆ ನಮ್ಮ ಪ್ರಕೃತಿ ನಮಗ್ ದೇವ್ರು ಕೊಟ್ಟಿರೋಂಥ ನ್ಯಾಚುರಲ್ ರಿಸೋರ್ಸ್.
ನ್ಯಾಚುರಲ್ ರಿಸೋರ್ಸ್.
ಇವನ್ನ ಅರ್ಥ ಮಾಡ್ಕೊಳ್ಳಿ. ಈ ಭಾಗದಲ್ಲಿ ಇಲ್ಲಿರುವಂಥ ನೀರು, ಬೇತ್ಮಂಗ್ಲಲ್ಲಿರುವಂಥ ನೀರು ಎಷ್ಟೋ ಜನಕ್ಕೆ ಕುಡಿಯೋ ನೀರಿಗೆ ಇನ್ನೂ ವ್ಯವಸ್ಥಿತವಾಗಿ ನಾವು ಉಪಯೋಗ ಮಾಡ್ಕೋಬೇಕಷ್ಟೆ. ಇದೆ ಇದು ನಮ್ಮ ಇಡೀ ಜಿಲ್ಲೆಗೆ ಬಹಳ ವಿಸ್ತೀರ್ಣವಾಗಿರುವಂಥ ಇದು ದೊಡ್ಡ ಕೆರೆ ಅಂತ. ಇಡೀ ನಮ್ಮ ಕೋಲಾರ ಜಿಲ್ಲೆಗೆ ಇದೇ ದೊಡ್ಡದು, ಬಹಳ ವಿಶಾಲವಾಗಿರುವಂಥ ರಾಮಸಾಗರ ಕೆರೆ ಅಂತ ಹೇಳ್ತೀವಿ ಇದನ್ನ. ಇದಕ್ಕೆ ನಾವು ಹಿಂದೆ ಬಂದಾಗ 4-5 ತಿಂಗಳ ಹಿಂದೆ ಬಂದಾಗ ಇದನ್ನ ರಿವಿಟ್ಮೆಂಟ್ ಕಟ್ಟಲಿಕ್ಕೆ ಮತ್ತೆ ಇದೆಲ್ಲ ಈ ತರ ಮಳೆ ಎಲ್ಲ ಬಂದಾಗ ಹೂಳ್ ತೆಗಿಬೇಕು ಅಂದ್ಬಿಟ್ಟು 1 ಕೋಟಿ 40 ಲಕ್ಷ ಅನುದಾನನ ಇದಕ್ಕೆ ರಿಸರ್ವ್ ಮಾಡಿದ್ವಿ, ಲೀಕೇಜಸ್ನ ಫಿಲ್ ಮಾಡಲಿಕ್ಕೆ.
ಲೀಕೇಜ್,
ಅದಾದ್ಮೇಲೆ ರಿವಿಟ್ಮೆಂಟ್ ಕೂಡ ಕೇಳಿದಾಗ 1 ಕೋಟಿ.
ಡ್ರೈನೇಜ್
ಆ ಕೆಲಸ ನಡೆಯೋ ಮಧ್ಯದಲ್ಲೇನೆ ಮಳೆ ಜಾಸ್ತಿನೂ ಆಗಿ ಈಗಾಗಲೇ ಇದು ಹೋದ ವಾರ, ಕಳೆದ ವಾರ
14ನೇ ತಾರೀಕು ಮಂಗಳವಾರ
ಮಂಗಳವಾರ 14ನೇ ತಾರೀಕು ಅದು ನೀರು ಕೋಡಿ ಹೋಗಿದೆ.
ಕೋಡಿ
ಅದಾದ್ಮೇಲೆ ಶಾಸ್ತ್ರೋಕ್ತವಾಗಿ ಬಾಗಿನ ಅರ್ಪಿಸುವಂಥದ್ದು ಪದ್ಧತಿ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇದು ಮಂಗಳವಾರ, ಶುಕ್ರವಾರ ವಿಶೇಷವಾಗಿ ಕೋಡಿ ಹರಿಯುವಂಥದ್ದು ನಮ್ಮ ಕೆಜಿಎಫ್ ಕ್ಷೇತ್ರದಲ್ಲಿ ಬೇತಮಂಗಲ ಮತ್ತೆ ರಾಮಸಾಗರ ಕೆರೆ ಎರಡೂ ಕೂಡ ವಿಶೇಷವಾಗಿ ಮಂಗಳವಾರ ಮತ್ತೆ ಶುಕ್ರವಾರನೇ ಕೋಡಿ ಹರಿದಿದೆ. ನಾವು ಅಲ್ಲಿ ಶುಕ್ರವಾರ ಬಾಗಿನ ಅರ್ಪಿಸಿದೀವಿ, ಇಲ್ಲಿ ಶನಿವಾರ ಬಾಗಿನ ಅರ್ಪಿಸಿದೀವಿ ಗೌರವವಾಗಿ.
ಶನಿವಾರನೇ.
ಇದೆಲ್ಲ ಪ್ರಕೃತಿಯ ಒಂದು ಪದ್ಧತಿ. ಮೊದಲಿಂದಾನು ಪ್ರಕೃತಿಯಲ್ಲಿ ಮಳೆ ಬಂದಾಗ, ಜಾಸ್ತಿ ಮಳೆ ಬಂದಾಗ ಒಂದು ಎಷ್ಟೋ ದಿನಗಳಲ್ಲಿ ರೈತರು ಕಾಯ್ತಾ ಇರ್ತಾರೆ. ಈ ಥರ ಕೆರೆಗಳು ತುಂಬಿದಾಗ ರೈತರಿಗೆ ಬೆಳೆ ಬೆಳೀತಾರೆ, ಹಸ್ರಾಗುತ್ತೆ, ಅವ್ರ ಬೆಳೆ ಹಸಿರಾಗುತ್ತೆ. ಅವರು ಕೆರೆಗೆ ಬಾಗಿನ ಅರ್ಪಿಸೋದು ತಮಗೆ ಫಸಲು ಕೈ ಹಿಡೀಲಿ, ಗಂಗಮ್ಮ ತಾಯಿಗೆ ಪೂಜೆ ಮಾಡೋದು, ತಾವು ಕಷ್ಟ ಬಿದ್ದಿರೋ ಎಲ್ಲ ಫಸಲು ಕೈ ಹಿಡೀಲಿ ಅಂತಂದ್ಬಿಟ್ಟು. ಅದಾದ್ಮೇಲೆ ಈ ಕೆರೆನೇ ನಂಬ್ಕೊಂಡು ಬದುಕುವಂಥ ರೈತರಿದ್ದಾರೆ ಈ ಭಾಗದಲ್ಲಿ, ಮೀನುಗಾರರಿದ್ದಾರೆ, ಅವ್ರ ಜೀವನನೂ ಇದ್ರ ಮೇಲೆ. ರೈತರ ಜೊತೆ ಜೊತೆಯಲ್ಲಿ ಈ ಮೂರ್ನಾಲ್ಕು ಪಂಚಾಯತಿಗೆ ಇದು ಈ ಕೆರೆಯಲ್ಲಿ ನೀರು ನಿಂತಾಗ ರಾಮಸಾಗರ ಪಂಚಾಯತಿ, ಕಂಗಾನ್ಲಳ್ಳಿ ಪಂಚಾಯತಿ, ಮುಂದಕ್ಕೆ ವೆಂಕಸಂದ್ರ ಪಂಚಾಯತಿಗೆ ಈ ನೀರು, ನಾಲ್ಕೈದು ಪಂಚಾಯತಿಗೆ ಈ ಕೆರೆಯಲ್ಲಿ ನೀರು ನಿಂತರೆ ನೀರು ರೈತರಿಗೆ, ಈ ಭಾಗದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಅದ್ರ ಜೊತೆಯಲ್ಲಿ ಚಿಕ್ಕ ಚಿಕ್ಕ ಮೀನುಗಾರರು ಕೂಡ ಇದರಲ್ಲಿ ಬದುಕನ್ನು ಕಟ್ಕೊಂಡಿದ್ದಾರೆ. ಇವರೆಲ್ರಿಗೂ ಕೂಡ ಜೀವನಕ್ಕೆ ಆಧಾರ ಆಗಿದ್ದಾವೆ ಇವೆರಡೂ ಕೆರೆಗಳು, ಬೇತಮಂಗಲ ಮತ್ತು ರಾಮಸಾಗರ ಕೆರೆ. ಇದು ನಮಗೆ ಪ್ರಸಿದ್ಧವಾಗಿರುವಂಥ ಪುಣ್ಯಕ್ಷೇತ್ರ ಇರುವಂಥದ್ದು ಕೂಡ ಇದು. ಇಲ್ಲಿ ರಾಮೇಶ್ವರ ದೇವರಿದ್ದಾರೆ, ಚೆನ್ನಕೇಶ್ವರ ದೇವೇಶ್ವರ, ವೀರಭದ್ರ ಸ್ವಾಮಿ, ಈ ದೇವರು ಪವಿತ್ರವಾಗಿರುವಂಥ ಮುಜರಾಯಿ ಇಲಾಖೆಗೆ ಸೇರಿರುವಂಥ ದೇವಸ್ಥಾನಗಳು ಕೂಡ ಇಲ್ಲಿದ್ದಾವೆ.
ಚೆನ್ನಕೇಶವ ಸ್ವಾಮಿ, ಸೋಮೇಶ್ವರ, ವೀರಭದ್ರ ಸ್ವಾಮಿ, ಮೂರು ದೇವರ ಮುಜರಾಯಿ ದೇವರು.
ಚೆನ್ನಕೇಶ್ವರ, ವೀರಭದ್ರ, ಇವೆಲ್ಲ ದೇವರು, ಸೋಮೇಶ್ವರ ಎಲ್ಲ.
ಸೋಮೇಶ್ವರ.
ಇದು ಬಹಳ ವರ್ಷಗಳಿಂದ ಪ್ರಸಿದ್ಧತೆ, ಇದರದೇ ಆದ ಪ್ರಸಿದ್ಧತೆ ಪಡ್ಕೊಂಡಿದೆ. ಬರುವಂಥ ದಿನಗಳಲ್ಲಿ ಟೂರಿಸಂನ ಕೂಡ ನಾವು ಹಂತ ಹಂತವಾಗಿ ಡೆವಲಪ್ ಮಾಡ್ತೀವಿ, ಟೂರಿಸಂನ ಡೆವಲಪ್ ಮಾಡ್ತೀವಿ. ಆಮೇಲೆ ನಮಗೆ ನಿಮ್ಮ ಮಾಧ್ಯಮ.
ఓం సర్వే జనా సుఖినో భవంతు. ಸರ್ವೇ ಜನ ಸುಖಿನೋ ಭವಂತು. ಓಂ ಸದಯ ಸಂವದಂತೆ ವದಂತೆ ಸೋಮೇನ ಸಹ ರಾಜ್ಞಾಃ ಸ್ಮೈ ಕರೋತಿ ಮಂಗಳ. ಓಂ ಸದಯ ಸಂವದಂತೆ ವದಂತೆ ಸೋಮೇನ ಸಹ ರಾಜ್ಞಾಃ ಸ್ಮೈ ಕರೋತಿ ಬ್ರಹ್ಮರಕ್ಷಂ ರಾಜೇನ್ವಾರಯಾಮಧಿವಾಸಯಂತಿ ಧ್ರುವಂತೆ ರಾಜಾ ವರ್ಣಾ ಧ್ರುವಂ ದೇವಾ ಬೃಹಸ್ಪತಿ ಧ್ರುವಂತ ಇಂದ್ರಸ್ಯಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ. ఓం అసతో మా సద్గమయ తమసో మా జ్యోతిర్గమయ మృత్యోర్మా అమృతం గమయ సహనావవతు సహనామరవితో సహ వీర్యం కరవావహై ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀ ಮಹಿಷಾ. ಓಂ ಲಕ್ಷ್ಮೀರಮಣ ಗೋವಿಂದ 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 ಗೋವಿಂದ. ಜೈ ಬೋಲೋ ಶ್ರೀ ಗ್ರಾಮ ದೇವತಾ ಗಂಗಮ್ಮ ಮಾತಾ ಕಿ ಜೈ, ಬೋಲೋ ಗ್ರಾಮ ದೇವತಾ ಗಂಗಮ್ಮ ಮಾತಾ ಕಿ ಜೈ, ಬೋಲೋ ಗ್ರಾಮ ದೇವತಾ ಗಂಗಮ್ಮ ಮಾತಾ ಕಿ.
ಈ ಕಡೆ ಬಾಪ ಕಿರಣ್, ಕಿರಣ್ ಹಿಂಗ್ ಬಾ. ಮಣ್ಣು ಎದ್ದೇಳುತ್ತಲ್ಲ ನೋಡಲ್ಲಿ.
ಓಂ ರಹ ಓಂ ಹಿರಣ್ಯವರ್ಣಾಂ ಭರಣೇ ಸುವರ್ಣರಸಾದ ಚಂದ್ರಾಂ ಹಿರಣ್ಮಹೀಂ ಲಕ್ಷ್ಮೀ ಜಾತವೇದೋ ಮಹಾವಹ ಸಾ ಮಹಾವಹ ಜಾತವೇದೋ ಲಕ್ಷ್ಮೀಮನವಗಾಮಿನೀಃ ಯಸ್ಯಾಂ ಹಿರಣ್ಯಮಿಂಧೇಯಂ ಕಾಮಶ್ಮಶಾನಹಂ ಅಶಪೂರ್ವಾವೃತಿಮಧ್ಯಸ್ಥನಾದ ಪ್ರಮೋದಿಃ. ಲಕ್ಷ್ಮೀರಮಣ ಗೋವಿಂದ, ವರದ ಗೋವಿಂದ, ಬಾಂಧವ ಗೋವಿಂದ, ಅನಾಥರಕ್ಷಕ ಗೋವಿಂದ, ಶ್ರೀ ಗ್ರಾಮದೇವತಾ ಪಾದಾಲ ಕೋಸಾಯಿ ಗೋವಿಂದ, ಮಾತಾ ಪಾದಾಲ ಕೋಸಾಯಿ ಗೋವಿಂದ.
ಮೇಡಮ್, ಈ ಕಡೆ ಬಂದು ಪೂರ್ವಕ್ಕೆ ಬಿಡ್ಲಿ.
ಅಲ್ಲಿ ಬಿಡ್ತಾರೆ.
ಇಲ್ಲ, ಇಲ್ಲಿ ಬೇಡ, ಮುಂದೆ ಸ್ವಲ್ಪ ಎಲ್ಲ ಅಲ್ಲೇ ಇರ್ಬೇಕು. ಯಾರೋ ಒಂದ್ ಇಬ್ರು ಮೂರು ಜನ ಬನ್ನಿ. ನೀರೊಳಗೆ ಇಳಿಬೇಡ್ರಿ ನೀವು. ಈ ಕಡೆ ಇದು ಬರಲ್ಲ, ಮಣ್ಣು ಬರಲ್ವಾ? ಸರಿಯಾಗಿದ್ದೀರಾ ನೀವು?
ನಾನು ನೋಡಿ ಕಲ್ಲು ಮಾಡಿದ್ದೆ ನೋಡಿ, ಹೆಂಗೆ ಇಟ್ಕೊಂಡಿದ್ದೀನಿ ನೋಡು.
ಸಾವಿತ್ರಿ ಮಾವಾಹಯಾಮಿ, ಸರಸ್ವತಿ ಮಾವಾಹಯಾಮಿ, ಯೇ ಗಂಗೆ ರಾಮ್ ಆವಾಹಯಾಮಿ, ಸ್ಥಾಪಯಾಮಿ, ಧ್ಯಾಯಾಮಿ, ಧ್ಯಾನ ಸಮರ್ಪಯಾಮಿ, ಆವಾಹಯಾಮಿ.
నా ఇస్తా ఉన్నారు, ఇస్తా ఉన్నారు. నా ఇస్తా ఉన్నా.
ಆಯ್ತು, ಬರ್ಗ್ಲೇ ಏಂಡ ಬರ್ಗ್ಲೇ ಏಂಡ.
ರಮೇ ಬಾಗ್ ನಿಂತ್ಕೋ, ಫೋಟೋ ದಿಗಲ್ಲ.